ಮಹಾರಾಜನ ಶಮ ನೀನು ಮಹಾರಾಜ ಈಗ ಒಂದು ಕಾಲಕ್ಕೆ ನನ್ನ ಆತ್ಮೀಯವೇನು ಆದರೆ ಇಂತಹ ಒಂದು ದುಷ್ಕೃತ್ಯಕ್ಕೆ ನೀನು ಮನಗೊಡ್ತೀಯ ಮನ ಮಾಡ್ತೀಯ ಎನ್ನುವ ಹಾಗೆ ನಾ ಭಾವಿಸಿರಲಿಲ್ಲ ಹೇಳು ಎಲ್ಲಿ ನನ್ನ ತಂಗಿ ಏನಾದನು ಏನು ಮಾಡಿದೆ ನಾನು ಹೆದರ್ತೇನೆ ಅಂತ ಮಾಡಿದ್ಯಾ ನಾಡಿನ ಮಹಾರಾಜ ನಾನು ಇಲ್ಲಿಯ ಆರು ನಿನಗೂ ನನಗೂ ಬಹಳ ವ್ಯತ್ಯಾಸ ಇದೆ ಎನ್ನುವುದನ್ನು ಮರಿಬೇಡ ನಿನ್ನ ತಂಗಿಯನ್ನ ಸರಿಯಾಗಿ ಸಾಕಿ ಬೆಳೆಸುವುದಕ್ಕೆ ಸಂಸ್ಕಾರ ಕೊಡುವುದಕ್ಕೆ ಸಂಪದ್ಧತೆಯಿಂದ ಬದುಕುವುದಕ್ಕೆ ಅವಕಾಶ ಕೊಡುವುದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ಲಿಕ್ಕೆ ನಿನಗಾಗಲಿಲ್ಲ ಅಂತ ಆದ್ರೆ ನನ್ನನ್ನು ಆಕ್ಷೇಪಿಸಬೇಡ ಸಂಸ್ಕಾರ ನಾವು ಕೊಟ್ಟಿದ್ದೇವೆ ಆದ್ರೆ ಏನು ಮಾಡೋಣ ಮಧ್ಯದಲ್ಲಿ ಉಪ್ಪು ಹಾಕೋರು ಇದ್ದಾಗ ಯಾರೇನು ಮಾಡ್ಲಿಕ್ಕೆ ಆಗ್ತದೆ ಯಾರು ಉಪ್ಪು ಹಾಕಿದ್ರು ಅವರವರ ಬದ್ಧತೆ ಎನ್ನುವುದು ಅವರಿಗೆ ಬೇಕು ಯಾವಾಗಲೂ ಬೇರೆಯವರನ್ನು ಆಕ್ಷೇಪಿಸುವುದಕ್ಕಿಂತ ಮೊದಲು ನಮ್ಮ ವಸ್ತು ಎಷ್ಟು ಸರಿಯಾಗಿದೆ ಎನ್ನುವುದನ್ನು ತಿಳ್ಕೊಳ್ಬೇಕು ನಿನ್ನ ಸಹೋದರಿಯಲ್ಲಿದ್ದಾಳೋ ಗೊತ್ತಿಲ್ಲ ಅವಳು ಏನಾಗಿದ್ದಾಳೋ ಗೊತ್ತಿಲ್ಲ ನನಗೂ ಅವರಿಗೂ ಯಾವ ಸಂಬಂಧ ಇಲ್ಲ महाराजा आलू ಹೋದ್ರೆ ಅರಸನಿದ್ದು ಪ್ರಯೋಜನ ಇಲ್ಲ ಬೇರೆ ಕಡೆ ತಂದುಕೊಳ್ತೇನೆ ಬೇರೆ ಕಡೆ ತಂದುಕೊಂಡ್ರೆ ಈ ಬುದ್ಧಿಗೆ ರಾಜಕೀಯದಲ್ಲಿ ಎಲ್ಲಾ ವ್ಯವಸ್ಥೆ ಉಂಟು ಸೇರಿಸುವುದು ಗೊತ್ತುಂಟು ಜನ ತೆಗೆಯುವುದು ಗೊತ್ತುಂಟು ಬದುಕಬೇಕು ಬಿಟ್ರೆ ನೀನು ರಾಜಕೀಯ ಅಂದ್ರೆ ಹಾಗೆ ನಿನ್ನಂತಹ ರಾಜಕೀಯ ಬಹಳ ಕಾಲ ನಡೀಲಿಕ್ಕಿಲ್ಲ ನೆನಪಿಟ್ಕೋಳ್ತೇನೆ ಆದ್ರೆ ಯಾವತ್ತು ನಮ್ಮಂತವರಿಗೆ ಸೋಳಭಟ್ಟದನ್ನು ಹಾಗೆ ಭಾವಿಸಬೇಡ ನಮ್ಮಂತವ್ರು ಗೆದ್ದಿರುವಂತಾದ್ರೆ ನೀ ಹಣೆ ಬರಗೆಟ್ಟವನೇ ನಿನ್ ವಿಳಾಸ ಇದೆ ಹೋದಿತ್ತು ಹ ಸುಮ್ಮನೆ ತಿರುಕನ ಕನಸು ನೀವೆಲ್ಲ ಈ ಶತಮಾನದಲ್ಲಿ ಗೆಲ್ತೇವೆ ಎನ್ನುವ ಕನಸು ಕಾಣಬಾರದು ಇದ್ದದ್ರಲ್ಲೇ ಸುಧಾರಿಸಿಕೊಂಡು ಇರ್ತೇವೆ ಎನ್ನುವ ಸಮಾಧಾನದಿಂದ ಇರಬೇಕು ಎಂತದ್ದು ಇಲ್ಲ ನೀವು ಎಷ್ಟೇ ಉಚಿತ ಅಂತ ಹೇಳಿದ್ರು ಕೇಳುವ ಪ್ರಶ್ನೆಯೂ ಇಲ್ಲ ನಮ್ದು ಉಚಿತದ ಪ್ರಶ್ನೆ ಬರ್ಲಿ ಸ್ವಲ್ಪ ಮಾತ್ರ ಮುಗಿಸ್ತೇವೆ ನೆನಪಿಟ್ಕೋ ನೀವು ಸುಮ್ಮನೆ ಇದ್ದದ್ ಎಲ್ಲಿ ಉಚಿತ ಇಲ್ಲ ಖಚಿತತೆ ಮಾತ್ರ ತಂಗಿಗೆ ಅಂತ ಆಸೆ ತೋರಿಸೇ ಮಾಡಿದ್ದು ನಾನು ಯಾವ್ದು ಅವಳಿಗೆ ಉಚಿತ ಅಂತ ಹೇಳಿಲ್ಲ ಖಚಿತವಾಗಬೇಕಾದದನ್ನು ಕೊಡ್ತೇನೆ ಮದ್ವೆ ಆದ್ರೆ ನಾನ್ ಮತ್ತೊಂದು ಈಗ ನಿನಗೆ ಅಂತ ಪರಿಸ್ಥಿತಿ ಬಂದ್ರೆ ಮತ್ತೊಂದು ಮದುವೆ ಆಗ್ಲಿಕ್ಕೆ ಸಮಯ ಕೊಡುದೇ ಈಗ ಈಗ ನಿನಗೆ ತಂಗಿ ಬೇಕೇ ಬೇಕು ಬೇಕು ಅವಸರ ಯಾಕೆ ತಂಗಿಯನ್ನ ನೋಡುವ ನೀನು ನಿನ್ನ ತಂಗಿ ಇಪ್ರೂ ಜೊತೆಯಾಗಿರ್ಬೇಕು ನೀನು ನಿನ್ನ ತಂಗಿ ಇಪ್ರೂ ಒಟ್ಟಿಗೆ ಇರ್ಬೇಕು ಬಾಳ್ತೇವೆ ನೀವು ಜೊತೆಯಾಗಿಯೇ ಬದುಕಬೇಕು ಗೊತ್ತು ನಮಗೂ ನೀವು ಜೊತೆಯಾಗಿಯೇ ಇರಬೇಕು ಅವಕಾಶ ಮಾಡಿಕೊಡ್ಲೇ ನಾವು قالے گلاں نياي ديف ديو نياي تو مري جي گيلا آه آه آه